ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಸಿ ಇ ಟಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೋದ ತಿಂಗಳು ಒಂದನೇ ತಿಂಗಳಲ್ಲಿ ಇಪ್ಪತ್ತ್ಮೂರನೇ ತಾರೀಕಲ್ಲಿ ಸಿ ಇ ಟಿ ಅಪ್ಲಿಕೇಶನ್ ಹಾಕಿ ಬಿಟ್ಟಿದ್ರು. ಅಂದರೆ ಸೆಕೆಂಡ್ ಪಿ ಯು ಸಿ ಆದಮೇಲೆ ನೀವು ಇಂಜಿನಿಯರ್ ಕೋರ್ಸು ಮತ್ತು ಡಾಕ್ಟ್ರು ಪ್ರತಿಯೊಂದಕ್ಕೂ ನೀವು ತಗೋಬೇಕು ಅಂದರೆ ಈ ಸಿ ಇ ಟಿಗೆ ಎಕ್ಸಾಮ್ ಕಟ್ಟಬೇಕಾಗುತ್ತೆ. ಈ ಸಿ ಇ ಟಿ ಎಕ್ಸಾಮ್ ಕಟ್ಟಬೇಕಾದ್ರೆ ಇದೇ ತಿಂಗಳು ಅಂದರೆ ಫೆಬ್ರವರಿ ಹದಿನೆಂಟನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಅದನ್ನ ಎಕ್ಸ್ಟೆಂಡ್ ಮಾಡಿದ್ರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿರುವ ಸಿ ಇ ಟಿ ಎರಡು ಸಾವಿರದ ಪರೀಕ್ಷೆಗೆ ಅರ್ಜಿ ಸಲ್ಲಿಸೋಕ್ಕೆ ಹದಿನೆಂಟನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರು. ಕೆಲವರು ಇನ್ನೂ ದುಡ್ಡು ಕಟ್ಟಿಲ್ಲ ಮತ್ತು ಕೆಲವರು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಅದಕ್ಕೋಸ್ಕರ ಡೇಟ್ ಎಕ್ಸ್ಟೆಂಡ್ ಮಾಡ್ಯಾರೆ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಐವತ್ತೊಂಬತ್ತರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಕೆಲವರು ಮಿಸ್ಟೇಕ್ ಮಾಡಿದರೆ ಅದನ್ನ ತಿದ್ದುಪಡಿನೂ ಮಾಡ್ಕೋಬೋದು. ತಿದ್ದುಪಡಿ ಮಾಡಿಬಿಟ್ಟು ಈಗ ಸೇವ್ ಮಾಡ್ಬೋದು. ಆ ಆಪ್ಷನು ಬಿಟ್ಟವ್ರೆ. ನೀವೇನಾರ ಸಿ ಇ ಟಿಲಿ ಮಿಸ್ಟೇಕ್ ಮಾಡಿದರೆ ಅದನ್ನ ಸೇವ್ ಮಾಡ್ಬೋದು, ತಿದ್ದುಬಿಟ್ಟು ಎಡಿಟ್ ಮಾಡಿ ಸೇವ್ ಮಾಡ್ಬೋದು. ಸೇವ್ ಮಾಡಿದ ಅಪ್ಲಿಕೇಶನ್ ಜೆರಾಕ್ಸ್ ತಗೊಂಡು ನೀವು ಮಡಿಕೋಬೋದು. ಈಗ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಡೇಟ್ ಎಕ್ಸ್ಟೆಂಡ್ ಮಾಡ್ಯಾರ. ಈಗ ಯಾರು ಹಾಕಿಲ್ವೋ ಮತ್ತು ಪೇಮೆಂಟ್ ಯಾರು ಮಾಡಿಲ್ವೋ ಪ್ರತಿಯೊಬ್ಬರು ಈಗ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.